Basavaraj Dadesugur ಅವರಿಗೆ ಇನ್ನೊಂದು ಮದುವೆ ಆಗಿದ್ಯಾ, ಗೌಪ್ಯವಾಗಿ ಮದುವೆ ಆಗಿದ್ದಾರ ಅನ್ನುವಂಥ ಪ್ರಶ್ನೆ ಹುಟ್ಕೊಂಡಿದೆ. ಸರ್ಕಾರಿ ಅಧಿಕಾರಿಯನ್ನೇ ಮದುವೆ ಆದ್ರ ಮಾಜಿ ಶಾಸಕ ಅಂತ ದಡೇಸೂಗೂರ್ ನನ್ನ ಪತಿ ಅಂತ ಒಪ್ಕೊಂಡಿದ್ದಾರೆ ಅಧಿಕಾರಿ. ಕಚೇರಿಯಲ್ಲೇ ಅವ್ರು ಹೇಳಿರುವಂತಹ ಹೇಳಿಕೆ ಇದು. ದಡೇಸೂಗೂರ್ ಏನಿದ್ದಾರೆ ಅವ್ರು ನನ್ನ ಪತಿ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಿಡಿ ಶ್ವೇತಾ ಅವರು ಈ ರೀತಿ ಹೇಳಿರೋದು. vijayanagara ಜಿಲ್ಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಿಡಿ ಆಗಿ ಇವರು ಕೆಲಸ ಮಾಡ್ತಿದ್ದಾರೆ ಶ್ವೇತಾ. ಹೊಸಪೇಟೆ ಕಚೇರಿ ಭೇಟಿ ವೇಳೆ ಮಾಹಿತಿ ಕೇಳಿದ ಉಪ ಲೋಕಾಯುಕ್ತರು ಏನಮ್ಮ ಮಾಡ್ತಾರೆ ನಿಮ್ಮ ಯಜಮಾನ್ರು ಅಂತ ಪ್ರಶ್ನೆ ಕೇಳಿದ್ರೆ, ನನ್ನ ಪತಿ ರಾಜಕಾರಣಿ, ಕನಕಗಿರಿಯ ಮಾಜಿ ಶಾಸಕರು ಬಸವರಾಜ್ ದಡೇಸೂಗೂರು ಅಂತೇಳಿ ಮಾತನಾಡಿದ್ದಾರೆ. ಈ ಹಿಂದೆ ದಡೇಸೂಗೂರ್ ಅಧಿಕಾರಿಯ ಆಡಿಯೋ ಕೂಡ ವೈರಲ್ ಆಗಿತ್ತು. ಹೀಗಾಗಿ ಗೌಪ್ಯವಾಗಿ ಇವರನ್ನು ಮದುವೆ ಆಗಿದ್ದಾರಾ ಅನ್ನುವಂಥ ಪ್ರಶ್ನೆ ಈಗ ಎದ್ದಿದೆ.
ನೀವು ಡ್ರಾ ಮಾಡಿದ್ದೀರ
ಸರ್, ಟ್ರಾನ್ಸ್ಫರ್ ಮಾಡಿದ್ದೀವಿ.
ಯಾರಿಗೆ? ಇಲ್ಲ, ಮಗಳಿಗೋ ಮಗನಿಗೋ ಯಜಮಾನ್ರಿಗೋ ಮಾಡಿರ್ಬೇಕು.
ಮಾಡಿರ್ಬೇಕಷ್ಟೇ ಸರ್.
ಅದು ಯಾರು ಗೊತ್ತಾಗಲ್ಲ.
ಒಂದು ಹೋಗಿದೆ, ಎರಡು ಎರಡು.
ಒಂದು ಹೋಗಿದೆ, ಎರಡು ಬಂದಿದೆಯಮ್ಮ.
ಸರ್, ಮನೇಲಿ ಹಾಕಿರ್ತಾರೆ ಸರ್ ಟ್ರಾನ್ಸಾಕ್ಷನ್.
ಅವ್ರೇನು ಕೆಲಸ ಮಾಡ್ತಾರೆ ಯಜಮಾನ್ರು?
ಸರ್, ನಮ್ಮ ಯಜಮಾನರು ಪೊಲಿಟಿಷಿಯನ್ ಸರ್.
ವಾ, ಪೊಲಿಟಿಷಿಯನ್ನ ಏನ್ರಿ?
ಮಾಜಿ ಶಾಸಕರು ಸರ್.
ಜನಗೆ ಮೋರ್ ರೆಸ್ಪಾನ್ಸಿಬಿಲಿಟಿ ಸೊಸೈಟಿ.
ಯಾರು ಹೇಳಿ? ಕನಕಗಿರಿನ?
ಹೌದು ಸರ್, ಬಸವರಾಜ್ ದಡೇಸೂಗೂರ್.
ಹಾ,
ಬಸವರಾಜ್ ದಡೇಸೂಗೂರ್.
ಆಯ್ತು, ತೊಂದರೆ ಇಲ್ಲ.
ತೊಂದ್ರೆ ಇಲ್ಲ.
ಅವ್ರಿಗೇನು ನೀವು ದುಡ್ಡು ಕೊಡಂಗಿಲ್ಲ, ಅವ್ರಿಗೆ ಪೆನ್ಷನ್ ಬರುತ್ತೆ.
ಯಾರಾದ್ರೇನು, ಅವ್ರಿಗೆ ಯಾಕೆ ಕೊಡ್ತೀರಾ? ಅವ್ರಿಗೆ
ಅವ್ರ ಪೆನ್ಷನ್ ಬರುತ್ತಮ್ಮ.
ಸರ್, ಆದರೂ ತಗೋತಾರೆ ಸರ್,
ಸ್ಯಾಲ್ರಿ, ಪೆನ್ಷನ್.
ಏ, ನೀವು ಕೊಡಂಗಿಲ್ಲ, ಪೆನ್ಷನ್ ಬರುತ್ತೆ.
ನಮ್ಮದು ತಗೋತಾರೆ.
ನೀವು ಡ್ರಾ ಮಾಡಿದ್ದೀರ
ನಾಗಭೂಷಣ್.
ಸರ್, ಟ್ರಾನ್ಸ್ಫರ್ ಮಾಡಿದ್ದೀವಿ.
ಯಾರಿಗೆ? ಇಲ್ಲ, ಮಗಳಿಗೋ ಮಗನಿಗೋ.